ಸರ್, ಕಾಂಗ್ರೆಸ್ ಗ್ಯಾರಂಟಿಯಿಂದಾಗಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಹಳ್ಳಿ ಭಾಗದ ಹೆಣ್ಣು ಮಕ್ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ ಹೇಳಿ.
ಹಳ್ಳಿ ಭಾಗದ ಮಹಿಳೆಯರು ದಾರಿ ತಪ್ತಾ ಇದ್ದಾರೆ.
ಕಾಂಗ್ರೆಸ್ ಗ್ಯಾರಂಟಿಯಿಂದ ಸಹಜವಾಗಿ ಒಂದಿಷ್ಟು ಜನಕ್ಕೆ ಕನ್ಫ್ಯೂಷನ್ನು ಬಂದಿರುವಂಥದ್ದು ಸಹಜ. ಆದರೆ ಇವತ್ತು ಕೂಡ ನೀವೆಲ್ಲ ನೋಡಿದ್ದೀರ, ನಮ್ಮ ಬೊಮ್ಮನಹಳ್ಳಿ ಭಾಗದಲ್ಲಿ ಪರಂಗಿಪಾಳ್ಯ ಸುತ್ತಮುತ್ತ ಹಳ್ಳಿಗಳಿಂದನೂ ಬಂದಂಥ, ಊರುಗಳಿಂದ ಬಂದಂಥ ಹೆಣ್ಮಕ್ಳು ಇವತ್ತಿದ್ರು. ಇವತ್ತು ಅವರೆಲ್ಲ ಒಂದೇ ಮಾತನ್ನು ಹೇಳಿದ್ದು, ಈ ಚುನಾವಣೆ ದೇಶ ಚುನಾವಣೆ, ಈ ಕಾಂಗ್ರೆಸ್ ಗ್ಯಾರಂಟಿಗಳಾಗಿರಲಿ ಮತ್ತೊಂದಾಗಿರಲಿ ಅದು ರಾಜ್ಯಕ್ಕೆ ಸಂಬಂಧಪಟ್ಟಿರುವಂಥ ವಿಷಯ. ದೇಶ ಚುನಾವಣೆಗೆ ನಾವು ಮೋದಿಗೆ ಓಟ್ ಹಾಕ್ತೀವಿ, ಏಕೆಂದರೆ ಮೋದಿ ಅಂತ ನಾಯಕ ನಮಗೆ ದೇಶಕ್ಕೆ ಬೇಕು. ನಾವು ಕನ್ಫ್ಯೂಸ್ ಆಗೋದಿಲ್ಲ, ನಮಗೆ ಯಾರು ಏನು ಕೊಡ್ತಾ ಇದ್ದಾರೆ ಅಂತ ಗೊತ್ತಿದೆ. ಮೋದಿ ನಮಗೆ ಬ್ಯಾಂಕ್ ಅಕೌಂಟ್ ಕೊಟ್ಟರು, ಇದೆಲ್ಲವೂ ನಮಗೆ ಗೊತ್ತಿದೆ ಅಂತೇಳಿ ಕುಮಾರಸ್ವಾಮಿ ಅವ್ರು ಹೇಳಿರೋದು ಆ ಥರದಲ್ಲ.
ಸರ್, ಎಲ್ಲೊಂದು ಕಡೆ ವಿವಾದ ಆಗ್ತಾ ಇದೆ ಕುಮಾರಸ್ವಾಮಿ ಅವರ ಒಂದು ಹೇಳಿಕೆ.
ಕುಮಾರಸ್ವಾಮಿ ಅವ್ರು ಹೇಳಿರೋದು ಕಾಂಗ್ರೆಸ್ನವರು ನಮ್ಮ ಗ್ರಾಮೀಣ ಹೆಣ್ಮಕ್ಳನ್ನ, ಹಳ್ಳಿ ಭಾಗದ ಹೆಣ್ಮಕ್ಳನ್ನ ದಡ್ರು ಅಂತ ಭಾವಿಸಿದ್ದಾರೆ, ಅವ್ರಿಗೆ ಯೋಚನೆ ಮಾಡಲ್ಲ ಅಂತ ಭಾವಿಸ್ಕೊಂಡಿದ್ದಾರೆ, ಸ್ವಂತವಾಗಿ ಅವ್ರು ಯೋಚನೆ ಮಾಡೋಕ್ಕಾಗಲ್ಲ ಅಂತ ಅನ್ಕೊಂಡಿದ್ದಾರೆ ಅವರು. ಅದನ್ನು
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಕಾಂಗ್ರೆಸ್ನವ್ರು ಹೊರಟಿದ್ದಾರೆ ಅಂತ ಕುಮಾರಸ್ವಾಮಿ ಅವ್ರು ಹೇಳಿರೋದು.
ಸರ್, ಈಗ ಹಣದ ಬಗ್ಗೆ ಮಾತು.
ಕುಮಾರಸ್ವಾಮಿ ಅವ್ರು ಕುಮಾರಸ್ವಾಮಿ ಅವ್ರ ಮಾತಿನ ಉದ್ದೇಶ ಆಗಿದೆ, ಅದನ್ನು ಕಾಂಗ್ರೆಸ್ನವ್ರು ತಿರುಚಿ ಅದನ್ನು ವಿವಾದ ಮಾಡಕ್ಕೆ ಹೊರಟಿದ್ದಾರೆ. ಯಾವ ನಮ್ಮ ಗ್ರಾಮೀಣ ಮಹಿಳೆಯರ ಬುದ್ಧಿವಂತಿಕೆಯನ್ನು ಪ್ರಶ್ನೆ ಮಾಡಿ ಗ್ಯಾರಂಟಿ ಕೊಟ್ಬಿಟ್ಟು ಅವರನ್ನು ಯಾಮಾರಿಸ್ಬೋದು ಅಂತ ಅಂದ್ಕೊಂಡಿರುವಂಥ ಕಾಂಗ್ರೆಸ್ನವ್ರಿಗೆ ಕರ್ನಾಟಕದ ಗ್ರಾಮೀಣ ಮಹಿಳೆಯರು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಕಾಂಗ್ರೆಸ್ಸನ್ನು ಮನೆ ಕಳಿಸುವಂಥ ಕೆಲಸ ದೊಡ್ಡ ಲಕ್ಷ ಲಕ್ಷ ಓಟ್ ಹಾಕಿ ಮಾಡ್ತಾರೆ.
ಸರ್, ಕಾಂಗ್ರೆಸ್ ಗ್ಯಾರಂಟಿಯಿಂದಾಗಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಹಳ್ಳಿ ಭಾಗದ ಹೆಣ್ಣು ಮಕ್ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ ಹೇಳಿ.
ಹಳ್ಳಿ ಭಾಗದ ಮಹಿಳೆಯರು ದಾರಿ ತಪ್ತಾ ಇದ್ದಾರೆ.
ಕಾಂಗ್ರೆಸ್ ಗ್ಯಾರಂಟಿಯಿಂದ ಸಹಜವಾಗಿ ಒಂದಿಷ್ಟು ಜನಕ್ಕೆ ಕನ್ಫ್ಯೂಷನ್ನು ಬಂದಿರುವಂಥದ್ದು ಸಹಜ. ಆದರೆ ಇವತ್ತು ಕೂಡ ನೀವೆಲ್ಲ ನೋಡಿದ್ದೀರ, ನಮ್ಮ ಬೊಮ್ಮನಹಳ್ಳಿ ಭಾಗದಲ್ಲಿ ಪರಂಗಿಪಾಳ್ಯ ಸುತ್ತಮುತ್ತ ಹಳ್ಳಿಗಳಿಂದನೂ ಬಂದಂಥ, ಊರುಗಳಿಂದ ಬಂದಂಥ ಹೆಣ್ಮಕ್ಳು ಇವತ್ತಿದ್ರು. ಇವತ್ತು ಅವರೆಲ್ಲ ಒಂದೇ ಮಾತನ್ನು ಹೇಳಿದ್ದು, ಈ ಚುನಾವಣೆ ದೇಶ ಚುನಾವಣೆ, ಈ ಕಾಂಗ್ರೆಸ್ ಗ್ಯಾರಂಟಿಗಳಾಗಿರಲಿ ಮತ್ತೊಂದಾಗಿರಲಿ ಅದು ರಾಜ್ಯಕ್ಕೆ ಸಂಬಂಧಪಟ್ಟಿರುವಂಥ ವಿಷಯ. ದೇಶ ಚುನಾವಣೆಗೆ ನಾವು ಮೋದಿಗೆ ಓಟ್ ಹಾಕ್ತೀವಿ, ಏಕೆಂದರೆ ಮೋದಿ ಅಂತ ನಾಯಕ ನಮಗೆ ದೇಶಕ್ಕೆ ಬೇಕು. ನಾವು ಕನ್ಫ್ಯೂಸ್ ಆಗೋದಿಲ್ಲ, ನಮಗೆ ಯಾರು ಏನು ಕೊಡ್ತಾ ಇದ್ದಾರೆ ಅಂತ ಗೊತ್ತಿದೆ. ಮೋದಿ ನಮಗೆ ಬ್ಯಾಂಕ್ ಅಕೌಂಟ್ ಕೊಟ್ಟರು, ಇದೆಲ್ಲವೂ ನಮಗೆ ಗೊತ್ತಿದೆ ಅಂತೇಳಿ ಕುಮಾರಸ್ವಾಮಿ ಅವ್ರು ಹೇಳಿರೋದು ಆ ಥರದಲ್ಲ.
ಸರ್, ಎಲ್ಲೊಂದು ಕಡೆ ವಿವಾದ ಆಗ್ತಾ ಇದೆ ಕುಮಾರಸ್ವಾಮಿ ಅವರ ಒಂದು ಹೇಳಿಕೆ.
ಕುಮಾರಸ್ವಾಮಿ ಅವ್ರು ಹೇಳಿರೋದು ಕಾಂಗ್ರೆಸ್ನವರು ನಮ್ಮ ಗ್ರಾಮೀಣ ಹೆಣ್ಮಕ್ಳನ್ನ, ಹಳ್ಳಿ ಭಾಗದ ಹೆಣ್ಮಕ್ಳನ್ನ ದಡ್ರು ಅಂತ ಭಾವಿಸಿದ್ದಾರೆ, ಅವ್ರಿಗೆ ಯೋಚನೆ ಮಾಡಲ್ಲ ಅಂತ ಭಾವಿಸ್ಕೊಂಡಿದ್ದಾರೆ, ಸ್ವಂತವಾಗಿ ಅವ್ರು ಯೋಚನೆ ಮಾಡೋಕ್ಕಾಗಲ್ಲ ಅಂತ ಅನ್ಕೊಂಡಿದ್ದಾರೆ ಅವರು. ಅದನ್ನು.